ಮುಂಡರಗಿ ಪೊಲೀಸರ ಭರ್ಜರಿ ಕಾರ್ಯಾಚರಣೆ, ಗಾಳಿ ಯಂತ್ರದ ಕಾಪರ್ ಕೇಬಲ್ಗಳನ್ನು ಕಳ್ಳತನ ಮಾಡಿದ್ದ ಕಳ್ಳರು ಅಂದರ್. ಪ್ರತಿಧ್ವನಿ ಕನ್ನಡ, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ. ಮುಂಡರಗಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಬರುವ ಹಾರೋಗೇರಿ, ವೀರಪಾಪುರ, ಮಲ್ಲಿಕಾರ್ಜುನಪುರ ಗ್ರಾಮಗಳ ಹದ್ದಿನಲ್ಲಿ ಬರುವ ಗಾಳಿ ವಿದ್ಯುತ್ ಕಂಬಗಳಲ್ಲಿನ ಕಾಪರ್ ಕೇಬಲ್ ಕಳ್ಳತನವಾದ ಬಗ್ಗೆ ಮುಂಡರಗಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು. ಗದಗ ಜಿಲ್ಲಾ ಎಸ್ಪಿ ಬಿಎಸ್ ನೇಮಗೌಡ ಅವರು ಒಂದು ವಿಶೇಷ ತಂಡವನ್ನು ರಚನೆ ಮಾಡಿದ್ದು, ಎಂಬಿ ಸುಂಕದ, ಮಾನ್ಯ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರು ಗದಗ, ಪ್ರಭುಗೌಡ ಕಿರೇದಹಳ್ಳಿ, ಡಿಎಸ್ಪಿ ನರಗುಂದ ಉಪವಿಭಾಗ ಇವರ ಮಾರ್ಗದರ್ಶನದಲ್ಲಿ ಮಂಜುನಾಥ ಕುಸುಗಲ್ಲ, ಪೊಲೀಸ್ ಇನ್ಸ್ಪೆಕ್ಟರ್ ಮುಂಡರಗಿ, ವಿಜಿ ಪವಾರ್, ಪಿಎಸ್ಐ ಮುಂಡರಗಿ ಅವರು ನುರಿತ ತಮ್ಮ ಸಿಬ್ಬಂದಿ ಜನರೊಂದಿಗೆ ದಿನಾಂಕ 20-12-2024ರಂದು ಎರಡು ಪ್ರತ್ಯೇಕ ಪ್ರಕರಣಗಳನ್ನು ಪತ್ತೆ ಮಾಡಿದ್ದು, ಈ ಪ್ರಕರಣದಲ್ಲಿ ಮೈಲಪ್ಪ ಪೂಜಾರ್, ಸುರೇಶ್ ಭಜಂತ್ರಿ, ಬಸವರಾಜ್ ಪ್ಯಾಟಿ, ಮಹೇಶ್ ಹರಿಜನ್, ಮೈಲಪ್ಪ ದುರ್ಗಣ್ಣವರ್, ಶರಣಪ್ಪ ಸೋಮಣ್ಣವರ್, ಗುಡದಪ್ಪ ಸೋಮಣ್ಣವರ್, ಮಹೇಶ್ ಬಾಳಣ್ಣವರ್, ರಾಜು ಬಾಲಣ್ಣವರ್, ಕುಮಾರ್ ಪೂಜಾರ್, ದೇವಪ್ಪ ಗುಂಡಿಕೇರಿ, ಮಂಜಪ್ಪ ಕಾಡಣ್ಣವರ್, ಸುನೀಲ್ ಗುಂಡಿಕೇರಿ ಮತ್ತು ಅನಿಲ್ ಗುಂಡಿಕೇರಿ ಸೇರಿದಂತೆ ಇವರೆಲ್ಲರೂ ಮುಂಡರಗಿ ತಾಲೂಕಿನ ಹಿರೇಉಡ್ಡಟ್ಟಿ ಮೂಲದವರು ಎಂದು ತಿಳಿದು ಬಂದಿದ್ದು, ಇವರೆಲ್ಲರೂ ಕೂಡಿಕೊಂಡು ಪ್ರತ್ಯೇಕ ಪ್ರಕರಣಗಳಲ್ಲಿ ಕಳ್ಳತನ ಮಾಡಿದ್ದು, ಮೇಲ್ಕಾಣಿಸಿದ ಆರೋಪಿತರ ಪೈಕಿ ಮೈಲಪ್ಪ ಪೂಜಾರ್, ಸುರೇಶ್ ಭಜಂತ್ರಿ, ಬಸವರಾಜ್ ಪ್ಯಾಟಿ, ಮಹೇಶ್ ಹರಿಜನ್ ಇವರನ್ನು ವಶಕ್ಕೆ ಪಡೆದುಕೊಂಡಿದ್ದು, ಇನ್ನುಳಿದ ಆರೋಪಿತರು ಪರಾರಿಯಾಗಿದ್ದು, ಆರೋಪಿತರ ಪತ್ತೆ ಕಾರ್ಯ ಮುಂದುವರೆದಿದ್ದು, ಇನ್ನು ವಶಕ್ಕೆ ಪಡೆದ ಆರೋಪಿತರಿಗೆ ವಿಚಾರಣಾ ಕೈಗೊಂಡ ಕಾಲಕ್ಕೆ ಸದರಿಯವರು ತಾಲೂಕಿನ ಹಾರೋಗೇರಿ, ವಿರುಪಾಪುರ, ಮಲ್ಲಿಕಾರ್ಜುನಪುರ ಗ್ರಾಮದ ಹದ್ದಿನಲ್ಲಿ ಬರುವ ಗಾಳಿ ವಿದ್ಯುತ್ ಕಂಬಗಳಲ್ಲಿನ ಕಾಪರ್ ಕೇಬಲ್ ಕಳ್ಳತನ ಮಾಡಿದ ಬಗ್ಗೆ ಒಪ್ಪಿಕೊಂಡಿದ್ದರಿಂದ ಸದರಿಯವರ ಕಡೆಯಿಂದ ಕಾಪರ್ ಕೇಬಲ್ ಮತ್ತು ಕಳ್ಳತನಕ್ಕೆ ಉಪಯೋಗಿಸಿದ ವಾಹನದ ಒಂದು ಪ್ರಕರಣದಲ್ಲಿ ಸುಮಾರು 4,80,000 ಕಿಮ್ಮತ್ತಿನ ಕಾಪರ್ ಕೇಬಲ್ ಹಾಗೂ ಕಳ್ಳತನ ಮಾಡಲು ಉಪಯೋಗಿಸಿದ ಒಂದು ಟಾಟಾ ಇಂಟ್ರಾ ವಾಹನ ಸಂಖ್ಯೆ KA 20 B 4820, ಅಂದಾಜು ಕಿಮ್ಮತ್ತು 2 ಲಕ್ಷ. ಇನ್ನೊಂದು ಪ್ರಕರಣದಲ್ಲಿ ಸದರಿಯವರ ಕಡೆಯಿಂದ ವಶಪಡಿಸಿಕೊಂಡ ಕಾಪರ್ ಕೇಬಲ್ ಮತ್ತು ಕಳ್ಳತನಕ್ಕೆ ಉಪಯೋಗಿಸಿದ ನಾಲ್ಕು ಮೋಟಾರ್ ಸೈಕಲ್, ಹೊಂಡಾ ಕಂಪನಿಯ ಮೋಟಾರ್ ಸೈಕಲ್ ಅಂದಾಜು ಕಿಮ್ಮತ್ತು 20,000, ಪ್ಯಾಷನ್ ಪ್ರೋ ಕಂಪನಿಯ ಮೋಟಾರ್ ಸೈಕಲ್ 20,000, ಹೀರೋ ಕಂಪನಿಯ ಮೋಟಾರ್ ಸೈಕಲ್ 20,000, ಇನ್ನೊಂದು ಮೋಟಾರ್ ಸೈಕಲ್ 20,000, ಹೀಗೆ ಒಟ್ಟು ಎರಡು ಪ್ರಕರಣಗಳಲ್ಲಿ ಕಳ್ಳತನ ಮಾಡಿದ ಸುಮಾರು 5,40,000 ಕಿಮ್ಮತ್ತಿನ 4.90 ಕ್ವಿಂಟಾಲ್ ಕಾಪರ್ ಕೇಬಲ್ಗಳನ್ನು ಪತ್ತೆ ಮಾಡಿ ವಶಪಡಿಸಿಕೊಂಡು ತನಿಖಾ ಕಾರ್ಯ ಮುಂದುವರಿಸಿದ್ದು ಇರುತ್ತದೆ. ಸದರಿ ಕಾಪರ್ ಕೇಬಲ್ಗಳನ್ನು ಪತ್ತೆ ಮಾಡಲು ಶ್ರಮಿಸಿದ ಮುಂಡರಗಿ ಪೊಲೀಸ್ ಇನ್ಸ್ಪೆಕ್ಟರ್ ಆದ ಮಂಜುನಾಥ ಕುಸುಗಲ್, ಸಬ್ ಇನ್ಸ್ಪೆಕ್ಟರ್ ಆದ ವಿಜಿ ಪವಾರ್, ಎಎಸ್ಐ ಎಸ್ಎಂ ಹಡಪದ್, ಸಿಬ್ಬಂದಿಗಳಾದ ಜೆಐ ಬಚ್ಚೇರಿ, ಲಕ್ಷ್ಮಣ್ ಲಮಾಣಿ, ಮಹೇಶ್ ಗೋಡಕೋಕಿ, ಮಲ್ಲಿಕಾರ್ಜುನ ಬನ್ನಿಕೊಪ್ಪ, ಕೆಎನ್ ಮುಡಿಯಮ್ಮನವರ್, ಕೆಎಸ್ ಕಂಚಕಾರ್, ಎಫ್ಎ ಕಾಜಿ, ಐಎ ಮದರಂಗಿ, ಬಸವರಾಜ್ ಬಾರ್ಕೇರ್, ವೀರೇಶ್ ಬಿಸ್ನಳ್ಳಿ, ಪಿಎಚ್ ರಾಠೋಡ್, ಹನುಮಂತ್ ಡಂಬಳ್, ವಿನಾಯಕ ಬಾಲರೆಡ್ಡಿ, ಬಸವರಾಜ್ ಬಣಕಾರ್, ನಾಗಪ್ಪ ಮಕ್ರನ್, ಕೆಐ ಮುತ್ತಾಳಮಠ, ಪರಶುರಾಮ್ ಧಾರವಾಡ, ಟೆಕ್ನಿಕಲ್ ಸಿಬ್ಬಂದಿ ಗುರು ಬುದಿಯಾಳ್ ಇವರಿಗೆ ಬಿಎಸ್ ನೇಮಗೌಡ ಅವರು ಪ್ರಶಂಸೆ ವ್ಯಕ್ತಪಡಿಸಿ ಬಹುಮಾನ ಘೋಷಿಸಿದ್ದಾರೆ. Kumar Nayak, Prati Dhwani Kannada Digital Media, Mundargi. ಪ್ರತಿಕ್ಷಣದ ಅಪ್ಡೇಟ್ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಪ್ರತಿಧ್ವನಿ ಕನ್ನಡ ಸುದ್ದಿವಾಹಿನಿ ಕರ್ನಾಟಕ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಇತರರಿಗೂ ಶೇರ್ ಮಾಡಿ.